ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚುತ್ತಿದ್ದು, ಕುಡಿಯುವ ನೀರಿಗೆ ಇಲ್ಲಿನ ಜನರು ದಿನನಿತ್ಯ ಪರಿತಪಿಸಬೇಕಾಗಿದೆ. ನಿತ್ಯವೂ ಪಟ್ಟಣದ ಜನರು ಹಾಲು, ಹಣ್ಣು, ತರಕಾರಿ ಖರೀದಿಸುವಂತೆ ಆಂಧ್ರ ಗಡಿಭಾಗದ ರಾಯದುರ್ಗದಿಂದ ತರುವ ಶುದ್ಧ ಕುಡಿಯುವ ನೀರನ್ನು ಕೊಂಡುಕೊಳ್ಳುತ್ತಿರುವುದು ಇಲ್ಲಿನ ಕುಡಿಯುವ ನೀರಿನ ದುಸ್ಥಿತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಹೌದು, ಮೊಳಕಾಲ್ಮುರು ಸದಾ ಬರಗಾಲಕ್ಕೆ ತುತ್ತಾಗುವ ತಾಲೂಕು. ಜೀವಜಲಕ್ಕೆ ಸದಾ ಇಲ್ಲಿ ಹಾಹಾಕಾರ ಎದುರಾಗುವುದು ಹೊಸತೇನಲ್ಲ. ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ಶುದ್ಧ ಕುಡಿಯುವ ನೀರಿನ ಘಟಕಗಳು ಹೆಸರಿಗಷ್ಟೇ ಇವೆ. ಆದರೆ ಜನರಿಗೆ ಸರಿಯಾದ ಸಮಯಕ್ಕೆ ನೀರು ಒದಗಿಸಲು ವಿಫಲವಾಗಿವೆ. ನಿತ್ಯವೂ ಆಂಧ್ರದ ನೀರು ಪಟ್ಟಣದಲ್ಲಿ ಪ್ರತಿದಿನ ಮಾರಾಟವಾಗಿ ಇಲ್ಲಿನ ಕುಡಿಯುವ ನೀರಿನ ಸಮಸ್ಯೆಯನ್ನು ಜ್ವಲಂತವಾಗಿಸಿದೆ. ಪಟ್ಟಣದಲ್ಲಿ ಬೇಸಿಗೆಯಾದ ಕಾರಣ ನೀರಿನ ಬೇಡಿಕೆ ಹೆಚ್ಚಾಗಿದೆ. ಆದ್ದರಿಂದಾಗಿ ಆಂಧ್ರ ನೀರಿನ ಮಾರಾಟಗಾರರ ಸಂಖ್ಯೆಯು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಿದೆ. ಪ್ರಸ್ತುತ ಒಂದು ಸಾವಿರ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕರ್ಗಳು ದಿನಕ್ಕೆ ನಾಲ್ಕೈದು ಟ್ರಿಪ್ ನೀರು ಮಾರಾಟ ಮಾಡಲಾಗುತ್ತಿದ್ದು, ಒಂದು ಕ್ಯಾನ್ ನೀರು ಹದಿನೈದು ರೂಪಾಯಿಗೆ ವಿತರಿಸಲಾಗುತ್ತಿದೆ. ರಾಮದುರ್ಗ ಶಾಂತಿನಗರದಿಂದ ಪಟ್ಟಣಕ್ಕೆ ಸಾವಿರ ಲೀಟರ್ ಸಾಮರ್ಥ್ಯದ ಮಿನಿ ಟ್ಯಾಂಕರ್ ವಾಹನಗಳ ಮೂಲಕ ಮಾರಾಟವಾಗಿ ಬರುವ ನೀರು ಪಟ್ಟಣದ ಬಹುತೇಕ ಸರ್ಕಾರಿ ಕಚೇರಿಗಳು, ಮನೆಗಳಿಗೆ, bank, bakery, hotel, restaurant, bar, ಅಂಗಡಿ, ತರಕಾರಿ ವ್ಯಾಪಾರಿಗಳು ಹಾಗೂ ಕೆಲವು ಹಾಸ್ಟೆಲ್ಗಳಿಗೂ ಆಂಧ್ರದ ನೀರೇ ಗತಿ ಎನ್ನುವಂತಾಗಿದೆ. ವರದಿಗಾರರು ರುದ್ರೇಶ್, A to Z news, Molakalmuru.
ಮೂರು ನಮ್ಮ ಹೆಸರು ಲಕ್ಷ್ಮಣ ಮೂರ್ತಿ ಅಂತ. ನಾವು ನೀರು ಸಪ್ಲೈ ಮಾಡ್ತಾಯಿದ್ದೀವಿ, ಕುಡಿಯೋ ನೀರು ಜನಗಳಿಗೆ. ನಾವು ಇಲ್ಲಿಂದ ರಾಯದುರ್ಗದಿಂದ ನೀರು ತರ್ತಾಯಿದ್ದೀವಿ. ಡೈಲಿ ಬಂದು ಮೂರು ಮೂರು ನಾಲ್ಕು ಐದು ಟ್ಯಾಂಕರನ್ನು ಇದು ಮಾಡ್ತಾಯಿದ್ವಿ. ಎಲ್ಲ ಮನೆಗಳಿಗೆ ಮತ್ತು ಆಫೀಸುಗಳಿಗೆ, ಎಲ್ಲ ಬ್ಯಾಂಕುಗಳಿಗೂ ಮತ್ತು ಎಲ್ಲ ಇದಕ್ಕೂ ಕೊಡ್ತಾಯಿದ್ದೀವಿ, ನೀರು ಸಪ್ಲೈ ಮಾಡ್ತಾಯಿದ್ದೀವಿ ಸರ್ ನಾವು.
ಪಟ್ಟಣದಲ್ಲಿ, ಮೊಳಕಾಲ್ಮೂರು ಪಟ್ಟಣದಲ್ಲಿ ಇವತ್ತು ಕುಡಿಯೋ ನೀರಿಗೆ ಭಾರಿ ಹಾಹಾಕಾರ ಎದ್ದಿದೆ. ಆರ್ ಒ ಪ್ಲಾಂಟೇಶನ್ ಕೂಡ ಕೆಟ್ಟು ನಿಂತಿದ್ದಾವೆ. ಆದರೂ ಕೂಡ ಯಾರೂ ಕೂಡ ಅದನ್ನು ದುರಸ್ತಿ ಮಾಡ್ತಿಲ್ಲ. ಇವತ್ತೆಲ್ಲರೂ ಕೂಡ ಕುಡಿಯೋ ನೀರಿಗೆ ರಾಯದುರ್ಗದ ನೀರನ್ನು ನಾವು ಆಶ್ರಯಿಸಬೇಕಾಗಿದೆ. ನೂರು ರೂಪಾಯಿ, ಇನ್ನೂರು ರೂಪಾಯಿ ಕೊಟ್ಟು ನಾವು ನೀರನ್ನು ಶೇಖರಣೆ ಮಾಡಬೇಕಾಗಿದೆ. ಅದರಿಂದ ಅದಕ್ಕೆಲ್ಲನೂ ಕೂಡ ಸಮರೋಪಾದಿಯಲ್ಲಿ ಸರ್ಕಾರ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾಯಿದ್ದೀವಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.